13ನೇ ವಾಕ್ಯ ಎರಡನೇದಾಗಿ ನೋಡ್ರಿ, ಅದೇ ವಾಕ್ಯ, ನಿಮ್ಮ ಮನಸ್ಸಿನ ನಡುವನ್ನ ಕಟ್ಕೊಳ್ರಿ. ಎರಡನೇದಾಗಿ 1 peter 1:13 ಏನ್ ಹೇಳುತ್ತೆ? ನೀವೇನಾಗಿರ್ಬೇಕಂತೆ? ನಾನು 1 peter 1:13 ಒಂದೇ ವಾಕ್ಯನೇ ನಾನು ವಿವರಿಸ್ತಾ ಇರೋದು ಇವತ್ತು. ನೋಡ್ರಿ, ಮನಸ್ಸಿನ ನಡುವನ್ನ ಕಟ್ಕೋ. ಎರಡನೇದಾಗಿ ಪದ ಏನ್ ಹೇಳ್ತಾ ಇದೆ? 1 peter 1:13, ನೀವು ಮನಸ್ಸಿನ ನಡುವನ್ನ ಕಟ್ಟಿಕೊಂಡು ಸ್ವಸ್ಥ ಚಿತ್ತರಾಗಿದ್ದು ನೀವೇನ್ ಮಾಡ್ಬೇಕಂತೆ? ಎರಡನೇದಾಗಿ ಹೇಳ್ರಿ, ಭಾಗ್ಯವನ್ನ ಪಡೆಯಲು ಮೊದಲನೇದು ಏನ್ ಮಾಡ್ಬೇಕು? ನಡುವನ್ನ ಏನ್ ಮಾಡ್ಬೇಕು? ಕಟ್ಕೋ. ಯಾವ ನಡು? ಮನಸ್ಸಿನ ನಡು. ಎರಡನೇದಾಗಿ ಏನ್ ಕಟ್ಕೋಬೇಕು ನೀನು? ಸ್ವಸ್ಥ ಚಿತ್ತನ, sober, ಕ್ಲಿಯರ್ ಮೈಂಡ್. ನಿನ್ ಮನಸ್ಸು ಗೊಂದಲಗಳಲ್ಲಿ ತಿಳ್ಕೊಬಾರ್ದು. ನೋಡ್ರಿ, ಯೇಸು ಸ್ವಾಮಿಯಲ್ಲಿ ಬಂದ ಮೇಲೆ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಮಾಡುವಂಥ ಅತೀ ದೊಡ್ಡ ಕಾರ್ಯ ಯಾವುದಂದ್ರೆ, ಆತನು ನಮ್ಮ ಮನಸ್ಸಿಗೆ ಬಂದ್ರೆ, ಇದು ನನಗೆ ಬಹಳ ವರ್ಷ ಹಿಡೀತು, ನಿಮಗೂ ಇರ್ಬೋದೇನೋ, ನಮ್ಮ ಮನಸ್ಸು ಕಾಮ್ ಆಗಿರ್ಬೇಕು, ಸ್ಟಡಿ ಆಗಿರ್ಬೇಕು, ಕಂಟ್ರೋಲ್ಡ್ ಆಗಿರ್ಬೇಕು. ನಮ್ಮ ಮನಸ್ಸು ಏನಾಗಿರ್ಬೇಕು? ಕಾಮ್ ಆಗಿರ್ಬೇಕು, ಸ್ಟಡಿ ಆಗಿರ್ಬೇಕು, ಕಂಟ್ರೋಲ್ ಆಗಿರ್ಬೇಕು. ನಮ್ಮ ಮನಸ್ಸು ನಮ್ಗೆ ಗೊತ್ತು, ನಾವು ಸ್ವಾಭಾವಿಕವಾಗಿ ಆ ರೀತಿ ಇರೋರೆ, ಆದರೆ ನಮಗೆ ಒಂದು ನಿಯಂತ್ರಣ ಇರಬೇಕು. ಅದನ್ನು ಯಾರು ಕೊಡ್ತಾನೆ ಅಂದರೆ ಬೈಬಲ್ ವಾಕ್ಯ ಹೇಳುತ್ತೆ, ಸ್ವಸ್ಥ ಚಿತ್ತರಾಗ್ರಿ, ಬಿ ಕ್ಲಿಯರ್. ವಿಷಯಗಳನ್ನ ನೀವೇನ್ ಮಾಡಬೇಕು? ತೂಕ ಹಾಕ್ಬೇಕು. ವಿಷಯಗಳನ್ನ ಏನ್ ಮಾಡ್ಬೇಕು? ತೂಕ ಹಾಕ್ಬೇಕು. ಯಾವ್ದಾದ್ರೂ ಒಂದು ನಡೀತಿದೆ ಏನಾದ್ರೂ ಅಂತ ಕೇಳಿದಾಗ ನಿಮ್ಗೆ ಈ ವಾಕ್ಯ ಪದ ನಿಮ್ಗೆ ಇನ್ನೂ ಅರ್ಥ ಆಗ್ಬೇಕಂದ್ರೆ ನಾನು ನಿಮ್ಗೆ ಇನ್ನೊಂದು ಚಿತ್ರ ತೋರಿಸ್ತೀನಿ. ಆ ಚಿತ್ರ ನೀವು ನೋಡ್ರಿ, ಇದೇನಿದು? ನೀರು. ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಆದ್ರೆ ಅವನ ಮುಖ ಏನ್ ಮಾಡ್ತಾ ಇಲ್ಲ? ಕಾಣ್ತಾ ಇಲ್ಲ. ಯಾಕಂದ್ರೆ ಕಲ್ಲು ಅಥವಾ ಯಾವುದೋ ಒಂದು ವಸ್ತುನ ಹಾಕಿದ್ಮೇಲೆ ನೀವು ಮುಖ ನೋಡಿದ್ರೆ ಆ ಪಿಕ್ಚರ್ ಏನಾಗಿರಲ್ಲ, ಕಾಣಲ್ಲ. ನಿಮಗೆ ಸ್ವಸ್ಥ ಚಿತ್ತತೆ ಅಂದ್ರೆ ಅರ್ಥ ಇದೆ. ನೀರ್ ಮೇಲೆ ಕಲ್ಲು ಹಾಕದೆ ನಿಮ್ಮ ಮುಖ ಈಸಿಯಾಗಿ ಕಾಣಬೇಕು. ಸ್ವಸ್ಥ ಚಿತ್ತತೆ ಅಂದ್ರೆ ಅರ್ಥ ಏನಂದ್ರೆ, ಯಾವುದಾದ್ರೂ ಒಂದನ್ನು ನೋಡಿದಾಗ, ಒಂದನ್ನು ಕೇಳಿದಾಗ ಮೈಂಡು ಕ್ಲಿಯರಾಗಿ ಅರ್ಥ ಆಗ್ಬೇಕು. ನಮ್ಮ ಮನಸ್ಸು ಯಾವಾಗೆಲ್ಲ ಈ ಮುಖ ತಿಳಿ ನೀರಿನಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇಲ್ವೋ ಆ ವಿಷಯಗಳು ನಮ್ಗೆ ಕಾಣಲಿಲ್ಲ ಅಂದರೆ ಅದಕ್ಕೆ ತೀರ್ಮಾನ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ಮಾಡಬಾರ್ದು ಅಂದರೆ, ಬೈಬಲ್ನಲ್ಲಿ ಹೇಳಿದಂತಹ ದೇವರು ಕೊಟ್ಟಂಥ ಜ್ಞಾನ ಏನಂದ್ರೆ, ನಿತ್ಯ ಜೀವಕ್ಕೆ ಹೋಗುವವನು ಇವತ್ತು ಈ ಸುತ್ತಲೂ ಈ ಸಂಗತಿಗಳನ್ನೆಲ್ಲ ನಡೆಯುವಾಗ ನನಗೆ ಕ್ಲಿಯರ್ ಆಗಿ ಗೊತ್ತಾಗಬೇಕು. 2025ರಲ್ಲಿ ಬರುತ್ತಂತೆ ನಾಶಲೋಕ, ನ್ಯೂಸ್ ಕೇಳೋದು, ಅವುಗಳು ಇವುಗಳು ಬೇರೆ ಬೇರೆ ಏನೇ ಕೇಳಿದ್ರು ನನ್ನ ಮೈಂಡು ಕ್ಲಿಯರಾಗಿ ಹೇಳ್ತಾ ಇದೆ, ವಾಕ್ಯ ಹೇಳಿದ್ದೇನಾಗ್ತಾ ಇದೆ, ನೆರವೇರ್ತಾ. ನನ್ನ ಮೈಂಡು ಕ್ಲಿಯರ್ ಆಗಿರ್ಬೇಕು. ಇನ್ನೂ ಗಮನಿಸಿ ನಾನು ಹೇಳೋದು ಕೇಳ್ರಿ ನೀವು. ಭಾಗ್ಯವನ್ನು ನೀವು ನಾವು ಪಡಿಬೇಕಂದ್ರೆ ಯಾಕೆ ಸ್ವಸ್ಥ ಚಿತ್ತನಾಗಿರ್ಬೇಕು? ನಾವು ಸುತ್ತಲೂ ಇರುವಂಥ ಲೋಕ ಟೆನ್ಷನ್ ಲೋಕ. ಎಲ್ಲರೂ ಹೇಳಿ, ಏನದು? ಟೆನ್ಷನ್ ಲೋಕ, ಒತ್ತಡದ ಲೋಕ. ನಾವು ಬೇರೆ ಜಗತ್ತಿನಲ್ಲೇ ಪ್ರತಿ ದಿವಸ ಹೋರಾಡ್ತಾ ಇದ್ದೀವಿ. ಆ ಹೋರಾಡ್ತಾ ಇರುವಂಥ ಜನರುಗಳ ಮಧ್ಯದಲ್ಲಿ ನಾವು ಕ್ಲಿಯರ್ ಆಗಿದ್ರೆ ಮಾತ್ರನೇ ನಾವು ಯಾವುದನ್ನಾದರೂ ಸ್ಪಷ್ಟವಾಗಿ ಮಾತಾಡೋಕ್ಕೆ ಸಾಧ್ಯ. ನಾವು ಸ್ಪಷ್ಟವಾಗಿ ಇಲ್ಲ ಅಂದರೆ ಜನರ ಹತ್ರ ನಾವು ಮಾತಾಡೋದ್ಮೇಲೆ ಅವ್ರಿಗೆ ಇನ್ನೂ ಕನ್ಫ್ಯೂಷನ್ ಜಾಸ್ತಿ ಮಾಡ್ತೀವಿ. ಈಗ ನನಗೆ ಅಂಗಡಿಯವನು ಕೇಳ್ದ, ನಾನು ಏನು ಕ್ಲಿಯರಾಗಿ ಬದುಕಿದ್ದೀನಿ, ಹಿಂಗಿದೆ ಹಿಂಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನಾನು ಹೇಳಿದಾಗ ಅವನಿಗೆ ಕನ್ಫ್ಯೂಷನ್ಸ್ ಇಲ್ಲ. ನಾನು ಏನೋ ಒಂದು ವೇಳೆ ಬೇರೆ ರೀತಿಯಲ್ಲೆಲ್ಲ ಜೀವನ ಮಾಡಿ ನನ್ನ ಲೈಫು ಕ್ಲಿಯರ್ ಆಗಿಲ್ಲ ಅಂದರೆ ಅವನಿಗೆ ನನ್ನ ಮೇಲೆ ಏನು ಬರುತ್ತೆ? ಡೌಟ್ ಬಂದೇ ಬರುತ್ತೆ. ನಿಮಗೆ ಇನ್ನೊಂದು ಗೊತ್ತಾ, ಕ್ರೈಸ್ತ ವಿರೋಧಿಗಳಿಗೆ ನಾವು ಸರಳವಾಗಿ ತ್ಯಾಗವಾಗಿ ಕ್ಲಿಯರಾಗಿ ಬದುಕಿದ್ರೆ ಅವ್ರಿಗೆ ನಮ್ಮ ಮೇಲೆ ಪ್ರಾಬ್ಲಮೇ ಇಲ್ಲ. ಹೌದಾ ಇಲ್ವಾ? ನಾವು ಆಡಂಬರವಾಗಿ ಅದ್ದೂರಿಯಾಗಿ ಅವ್ನ ಕಣ್ ಚುಚ್ಚೋಂಗೆ ಬದುಕಿದ್ರೇನೆ ಅವನಿಗೆ ನಮ್ಮ ಸಂಕಟ. ಹೌದಾ ಇಲ್ವಾ? ನಿಮ್ಗೆ ಅರ್ಥ ಆಗಿದೆಯಾ ಇದು? ನಾನು ತಿಳ್ಕೊಂಡಿದ್ದು ಸತ್ಯ. ಸರಳವಾಗಿ ಕರೆಕ್ಟಾಗಿ ಇದ್ಬಿಟ್ರೆ ಅವನಿಗೆ ಏನು ಹುಡ್ಕಕ್ಕೆ ಏನು ಹುಡುಕಿದ್ರು ಅವನಿಗೇನು ಸಿಗಲ್ಲ. ನನ್ನ ಹತ್ರ ಇಲ್ಲಿ ಕಟ್ಟುವಾಗ ಒಬ್ಬ ಬಂದು ಹಿಂಗೆಲ್ಲ ಮಾತಾಡುವಾಗ ಅವನ ಹತ್ರ ಲಾಸ್ಟಲ್ಲಿ ತೋರಿಸ್ಬಿಟ್ಟೆ ಬುಕ್ನ, ನೋಡಿ ಇಷ್ಟೈತೆ ಅಕೌಂಟಲ್ಲಿ ಅಂದ್ಬಿಟ್ಟೆ. ಸುಮ್ಮನೆ ಹಿಂಗೆ ತೋರಿಸ್ದೆ ಅವನಿಗೆ, ಏನೋ ಮಾಡ್ಕೊಂತಿದ್ಯಾ ಮಾಡ್ಕೊ ಹೋಗ್ಬಿಡು, ನನ್ನ ಜೊತೆ ಓದ್ದವನೇ ಅವನು. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಕ್ಲಿಯರಾಗಿ ಇಲ್ಲದೆ ಇರೋದ್ರಿಂದ ನಾವು ಮಾಡ್ತಾ ಇರುವಂಥ ಸಂಗತಿಗಳು ಸ್ವಸ್ಥ ಚಿತ್ತತೆ, ನಾನು ಇದನ್ನು ಇದಕ್ಕೋಸ್ಕರ ಮಾಡಬೇಕು ಅನ್ನೋರು ಬಹಳ ಜನ ಫೋಕಸ್ಡ್ ಆಗಿ ಇಲ್ಲದೆ ಇರೋದಕ್ಕೆ ಕಾರಣ ಏನಂದರೆ, ಅವರ ಜೀವಿತದಲ್ಲಿ ಅತಿ ಹೆಚ್ಚು ಚಿಂತೆಗಳು ಅವರಿಗಿದೆ, ಒತ್ತಡಗಳು ಅವರಿಗಿದೆ. ಇವಾಗ ನಾನು ನಿಮ್ಗೆ ಹೇಳಿದೆ, ನಿನ್ನೆಯಿಂದ ನಮ್ಮ ಮಾವನಿಗೆ ಆ ಥರ ಆಗಿದೆ, ಮನಸ್ಸಲ್ಲಿ ಟೆನ್ಷನ್ಸ್ ಇದೆ, ನಿಮ್ಮ ಹಾಗೆ ಯೋಚನೆ ಮಾಡೋದಿದೆ. ಆದರೆ ನನ್ನ ಮನಸ್ಸನ್ನು ನಾವಿಬ್ಬರು ಟ್ರೈನ್ ಮಾಡಿ ಮತ್ತೆ ಮತ್ತೆ ಪ್ರೇಯರ್ ಮಾಡ್ತಾ ಇದ್ವಿ, ದೇವರೇ ನಾಳೆ ಆರಾಧನೆ ಇದೆ, ನಮ್ಮ ಮಾವನ ನಿನ್ನ ಕೈಲಿ ಒಪ್ಪಿಸ್ಕೊಡ್ತೀವಿ ಸ್ವಸ್ಥ ಚಿತ್ತವಾಗಿ, ನಾಳೆ ನಾನು ಆರಾಧನೆ ಮುಗಿದ ಮೇಲೇ ಹೋಗೋದು. ಯಾಕೆ ಹೇಳ್ತೀನಿ ಅಂದರೆ, ನಿಮಗಿಂತಲೂ ನೂರಾರು ಒತ್ತಡಗಳು ವಾರದಲ್ಲಿ ನನಗೂ ಬರ್ತವೆ. ಆದರೆ ಒಂದನ್ನು ಮಾತ್ರ ನಾನು ಪ್ರೀತಿಯಿಂದ ನಿಮ್ಮ ಹತ್ರ ಹೇಳಲಿಕ್ಕೆ ಬಯಸ್ತೀನಿ, ಈ ವಾಕ್ಯಗಳು ಓದಿದರೆ ಮಾತ್ರ ಸಾಲದು, ಅವುಗಳನ್ನು ನಮ್ಮ ಮನಸ್ಸಿಗೆ ಸ್ವಸ್ಥ ಚಿತ್ತತೆ ಮಾಡಲಿಕ್ಕೆ ನಮ್ಮ ಮೈಂಡನ್ನು ಟ್ರೈನ್ ಮಾಡೋದನ್ನ ನಾವು ಕಲ್ತ್ಕೋಬೇಕು. ಅದು ಹೇಗಾಗುತ್ತೆ ಅಂದರೆ, ವಾಕ್ಯಕ್ಕೆ ನಾವು ಬಿಟ್ಟುಕೊಟ್ಟು ನಮ್ಮ ಜೀವಿತವನ್ನು ಬಿಟ್ಟುಕೊಡುವಾಗ, ಅದಕ್ಕೆ 1 peter 4:7 ವಾಕ್ಯದಲ್ಲಿ ನೋಡ್ರಿ, 1 peter 4:7 ಏನು ಹೇಳುತ್ತೆ? 1 peter 4:7, ನಿನ್ನೆ ಆ ಬೆಂಕಿ ಉರಿದಿದ್ದು ನೋಡಿದ ತಕ್ಷಣ ನನಗೆ ಬಂದಂಥ ಮಾತಿದೆ. 1 peter 4:7, ಎಲ್ಲವುಗಳ ಅಂತ್ಯವು ಹತ್ತಿರವಾಗಿದೆ, ಆದುದರಿಂದ ನೀವು ಜಿತೇಂದ್ರರಾಗಿ ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ ಏನಾಗಿರಿ? ಸ್ವಸ್ಥಚಿತ್ತರಾಗಿರಿ. ಆ ಪದ ನಿಜವಾಗಿ ಇನ್ನೊಂದ್ಸರಿ ನಿಧಾನಕ್ಕೆ ಹೋದ್ರಿ. ಎಲ್ಲವುಗಳ ಅಂತ್ಯ ಹತ್ತಿರವಾಗಿದೆ, ನೀವೇನಾಗಿರ್ಬೇಕು? ಜಿತೇಂದ್ರರಾಗಿರ್ಬೇಕು. ಅಂದ್ರೆ ನಮ್ಮ ಇಂದ್ರಿಯಗಳಿದೆಯಲ್ಲ, ನಮ್ಮ ಕಣ್ಣು, ಸ್ಪರ್ಶ, ಏನೆಲ್ಲ ನಾವು ಹೇಳ್ತೀವೋ ಆ ಇಂದ್ರಿಯಗಳೆಲ್ಲ ಏನಾಗಿರ್ಬೇಕು? ಗೆದ್ದಿರ್ಬೇಕು ನಾವು. ಆ ಇಂದ್ರಿಯ ಏನೆಲ್ಲ ಹೇಳುತ್ತೋ ಅದಕ್ಕೆಲ್ಲ ಲೂಸ್ ಬಿಟ್ಕೊಂಡಂಗೆ ನಾನು ನೀನು ಬದುಕಿದ್ರೆ ಸ್ವಸ್ಥ ಚಿತ್ತತೆ ಇಲ್ಲ ಅಂತ ಅರ್ಥ. ಅದು ಏನು ಕೇಳುತ್ತೋ ಅದನ್ನೆಲ್ಲ ಕೊಡೋದು. ಕೆಲವರು ಬರೀ ತಿನ್ನೋದು ಅವ್ರಿಗಿಷ್ಟ, ಹಂಗಾಗಿ 24 ಗಂಟೆನೂ ತಿಂತಾರೆ. ಲಾಸ್ಟಲ್ಲಿ ಶುಗರ್ ಬಂದರೆ ದೇವ್ರು ನೋಡ್ಕೊಂತಾರೆ. ವಿಶ್ವಾಸಿಗಳು ಹೇಳೋದು ಏನು ಹೇಳೋದು? ಒಬ್ಬೊಬ್ರಿಗೆ ನಾನು ಹೇಳಿದ್ದೀನಿ, ಸ್ವಲ್ಪ ಎಕ್ಸಸೈಸ್ ಮಾಡಪ್ಪ, ಬೈಬಲ್ ಭಕ್ತಿಯಲ್ಲಿ ಇದ್ದರೆ ಸಾಕು ಬ್ರದರ್, ಪರಲೋಕ ಹೋಗೋರು ನಾವು, ನಮ್ಮ ಬಾಡಿ ಎಲ್ಲ ಎಲ್ಲ ದೇವ್ರು ನೋಡ್ಕೊತಾನೆ. ಅದೇ ಬೈಬಲ್ ನಿನ್ಗೆ ಹೇಳಿದೆ, ದೇಹ ಪ್ರಯೋಜನವು, ದೇಹ ಸಾಧನೆಯು ಸ್ವಲ್ಪ ಪ್ರಯೋಜನವಾಗಿದೆ ಅಂದ್ರೆ ಅದಕ್ಕೇನೇ ಅಂತ ಅರ್ಥ? ಸ್ವಲ್ಪ ಅದು ಮಾಡೋದ್ರಿಂದ ನಿನಗೇನಾಗುತ್ತೆ? ಯೂಸ್ ಆಗುತ್ತೆ ಅಂತಾನೆ ಬೈಬಲ್ ಹೇಳಿದ್ದು, ಮಾಡಬೇಡ ಅಂತೆಲ್ಲ ಹೇಳಿಲ್ಲ. ಈ ರೀತಿ ಅನೇಕ ವಾಕ್ಯಗಳನ್ನು ನಾವು ಅರ್ಥ ಮಾಡ್ಕೊಳ್ಳದೆ, ನಮ್ಮ ಮನಸ್ಸನ್ನ ನಾವು ಸ್ವಸ್ಥ ಚಿತ್ತರಾಗಿ ನಾವು ಇಟ್ಕೊಳ್ಳದೆ ಇರೋದ್ರಿಂದಲೇ ನಮ್ಮ ಜೀವಿತಗಳಲ್ಲೂ ಅನೇಕ ಸಮಸ್ಯೆಗಳು. ಇನ್ ಕೆಲವರು ನಾನು ನೋಡಿದ್ದೀನಿ, ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಮೆಸೇಜ್ಗಳನ್ನ ನೋಡೋದು, ಪ್ರಕಟಣೆ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ರೆ, ಅಯ್ಯೋ ಇದು ಹಿಂಗಂತೆ ಪಾಸ್ಟ್ರೇ. ನಿನ್ನೆ ಬಂದಂಥ ಹುಡುಗ, ನಾನು ಭಾಳ ಆಶ್ಚರ್ಯನೂ ಆಯಿತು, ಅವನ ಮೊಬೈಲ್ನಲ್ಲಿ ಒಂದು 10 ಪ್ರಶ್ನೆನ ಬರ್ಕೊಂಬಂದಿದ್ದಾನೆ. ನನ್ನ ಹತ್ರ ಒಂದೊಂದು ಪ್ರಶ್ನೆನೂ ಅವ್ನು ಕೇಳ್ತಾ ಇದ್ದಾನೆ. ಯಾಕಂದ್ರೆ ಅವನು ಅನೇಕ ಕಡೆ ಹೋಗಿದ್ದ ಕಡೆ ಎಲ್ಲ ಪ್ರಶ್ನೆಗಳು ಉಟ್ಕೊಂಡಿದೆ. ಆ ಪಾಸ್ಟ್ರ್ ಹಿಂಗೆ ಯಾಕೆ ಪ್ರವಾದನೆ ಹೇಳಿದ್ರು? ಒಬ್ರು ಹೇಳಿದ್ರು ನಿನ್ಗೆ ಈ ವರ್ಷ ಹಿಂಗೆ ಬೈಕ್ ಬರುತ್ತೆ ಅಂತ ಹೇಳಿದ್ರು. ನನ್ನ ಹತ್ರ ಬೈಕ್ ಆಗಲೇ ಇತ್ತು ಪಾಸ್ಟ್ರೇ ಅಂದ. ಅರ್ಥ ಆಗ್ತಿದ್ಯಾ ನಿಮಗೆ? ಅವ್ರು ಕರ್ಕೊಂಡು ಹೋದವರು ಹೇಳಿದ್ರಂತೆ, ಅವ್ರು ಎಂಥ ಪ್ರವಾದನೆ ಹೇಳ್ತಾರೆ ಅಂದ್ರೆ ಪಕ್ಕ ಪ್ರವಾದನೆ ಹೇಳ್ತಾರೆ. ಇವನು ಅರ್ಧ ಗಂಟೆ ಪ್ರವಾದನೆ ಕೇಳಿಸ್ಕೊಂಡ್ರೆ ಅವ್ರು ಹೇಳಿದ ಪ್ರವಾದನೆ ಎಲ್ಲ ಸುಳ್ಳಂತೆ. ಮನೆ ಕಟ್ತೀರಾ ನೀವು ಅಂದ್ರಂತೆ, ಅವ್ರ ಮನೆ ಕಟ್ಟೋಗ್ಬಿಟ್ಟಿತ್ತಂತೆ ಆಗ್ಲೇ. ಯಾಕೆ? ಪ್ರವಾದನೆಗಳು, ಪ್ರಕಟಣೆಗಳು, ಯೂಟ್ಯೂಬ್ ಮೆಸೇಜ್ಗಳಲ್ಲಿ ಜನರು ದರ್ಶನ ದರ್ಶನ ದರ್ಶನ, ಸ್ವಸ್ಥ ಚಿತ್ತತೆ ಇಲ್ಲ. ಬೈಬಲ್ನಲ್ಲಿ ಹೇಳಿದಂಥ ಯಾವುದೇ ವಿಷಯಗಳನ್ನ ನೀವು ನಾವು ಹೇಳಿದ್ರೆ ಗಮನ ಇಟ್ಟು ಕೇಳ್ರಿ, ಮುಂದಿನ ದಿನಗಳು ಇನ್ನೂ ಸುಳ್ಳು ಪ್ರವಾದಿಗಳು ಹೆಚ್ಚಾಗ್ತಾರೆ, ಇನ್ನೂ ಸುಳ್ಳು ಸುಳ್ಳು ಬೋಧಕರುಗಳನ್ನ ನೀವು ನೋಡ್ತೀರಾ. ಇವತ್ತು ಬರೀ ಸ್ಟಾರ್ಟ್ ಆಗಿರೋದಷ್ಟೇ, ಇನ್ನೂ ಎಂತೆಂಥ ದಿನಗಳು ಚರ್ಚ್ಗಳಲ್ಲಿ ಉಟ್ಕೊಳ್ತೋ ನನಗೆ ಗೊತ್ತಿಲ್ಲ. ಆದರೆ ನಿಮ್ಗೊಂದು ಅರ್ಥ ಆಗ್ಬೇಕು, ಈ ವಾಕ್ಯದಲ್ಲಿ ಸ್ವಸ್ಥ ಚಿತ್ತರಾಗಿರಿ, ವಾಕ್ಯದಲ್ಲಿ ಸ್ವಸ್ಥ ಚಿತ್ತರಾಗಿರಿ. ಒಬ್ರು ಏನಾದರೂ ಹೇಳ್ತಾ ಇದ್ರೆ ಅದು ವಾಕ್ಯದಲ್ಲಿ ಇದೆಯಾ ಕಂಡಿಡಿಬೇಕು. ನಾನೇ ಒಂದು ವೇಳೆ ಮಿಸ್ ಆಗಿ ಹೇಳಿದ್ರು ಮನೆಗೆ ಹೋಗ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಹೇಳ್ಬೇಕು, ಪಾಸ್ಟ್ರೆ ನೀವು ಹೇಳಿದ ವಾಕ್ಯ ಇದು ಈ ಥರ ಇರಲಿಲ್ಲ ಪಾಸ್ಟ್ರೆ. ಯಾಕೆ ಹೇಳ್ತೀನಿ ಅಂದ್ರೆ ಅಂಥ ಘೋರ ದಿನಗಳಲ್ಲಿ ನಾವು ನೀವು ಇದ್ದೀವಿ. ನನ್ನ ಫ್ರೆಂಡ್ ಅದಕ್ಕೆ ಹೇಳಿದ್ರು, ಡ್ಯೂಪ್ಲಿಕೇಟ್ ನೋಟ್ನ ಹೆಂಗ್ ಕಂಡುಹಿಡಿತಾರೆ? ಬ್ಯಾಂಕಲ್ಲಿ ಕೆಲಸಕ್ಕೆ ಹೋದವರು ಡ್ಯೂಪ್ಲಿಕೇಟ್ ನೋಟ್ನ ಅವ್ರ ಕೈ ಕೊಡಲ್ವಂತೆ.
ಅಲ್ಲಿ ರಿಸರ್ವ್ ಬ್ಯಾಂಕ್ನಲ್ಲಿ ಕೆಲಸ ಮಾಡೋರಿಗೆ ಫಸ್ಟ್ ಏನ್ ಕೊಡ್ತಾರಂತೆ? ಹೊಸ ಒರಿಜಿನಲ್ ನೋಟ್ನೇ 3 ತಿಂಗಳು 4 ತಿಂಗಳು ಕೊಡ್ತಾರಂತೆ ಕೈಗೆ. ಅದನ್ನ ಮುಟ್ಟಿ ಮುಟ್ಟಿ ನಂಬರ್ ನೋಡಿ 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 ಒರಿಜಿನಲ್ ನೋಟ್ನ ಅವನು ಎಷ್ಟು ಚೆನ್ನಾಗಿ ಕೈ ಆಳಿರ್ತಾನೆ ಅಂದ್ರೆ, ಡ್ಯೂಪ್ಲಿಕೇಟ್ ನೋಟ್ ಮುಟ್ಟಿದ್ರೆ ಈಗ ಅರ್ಥ ಆಗ್ತಿದ್ಯಾ? ಯಾವಾಗ ಡ್ಯೂಪ್ಲಿಕೇಟ್ ಸೇವಕರನ್ನ ನೀವು ಕಂಡುಹಿಡಿಬೋದು, ಯಾವಾಗ ಡ್ಯೂಪ್ಲಿಕೇಟ್ ಆದಂತ ಪ್ರವಾದಿಗಳನ್ನ ಕಂಡುಹಿಡಿಬೋದು? ಈ ಒರಿಜಿನಲ್ ನೋಟ್ನ ಚೆನ್ನಾಗಿ ತಿಳ್ಕೊಂಡಿರ್ಬೇಕು, ಪೇಜ್ ಪೇಜ್ ಗೊತ್ತಿರ್ಬೇಕು ನಿನಗೆ, ಮುಟ್ಟಿ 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 ಗೊತ್ತಾಗ್ಬಿಡ್ಬೇಕು ಈ ವಾಕ್ಯ. ಈ ವಾಕ್ಯ ನಿನ್ನೊಳಗೆ ಹೆಚ್ಚು ಹೋದಷ್ಟು ಡ್ಯೂಪ್ಲಿಕೇಟ್ ಬಂದು ಏನೇ ಮಾತಾಡಿದ್ರು ಇಷ್ಟೇ ಬಿಡು. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ನಿಮ್ಗೆ ಇವತ್ತು ಭಾಳ ಪ್ರವಾದನಾತ್ಮಕವಾಗಿ ಇದನ್ನು ಹೇಳ್ತಿದ್ದೀನಿ. ಮುಂದಿನ ದಿನಗಳು ನೀವು ಈ ವಾಕ್ಯಗಳಲ್ಲಿ ಸರಿಯಾಗಿ ತಿಳಿದಿಲ್ಲ, ಸ್ವಸ್ಥ ಚಿತ್ತರಾಗಿಲ್ಲ ಅಂದರೆ ಬೈಬಲ್ ವಾಕ್ಯ ಹೇಳುತ್ತೆ, ಆದುಕೊಂಡವರು ಕೂಡ ವಂಚನೆಗೊಳಗಾಗ್ತಾರಂತೆ. ಎಷ್ಟೋ ನನ್ನ ಜೊತೆ ಸೇವೆ ಮಾಡಿದಂಥ ಪಾಸ್ಟರ್ಗಳು ಇವತ್ತು ವಂಚನೆ ಬೋಧನೆಗಳಿಗೆ ಹೋಗ್ಬಿಟ್ಟಿದ್ದಾರೆ. ನನ್ನ ಜೊತೆ ಬೈಬಲ್ ಕಾಲೇಜ್ ಓದ್ದವರೇ ಇವತ್ತು ಸಮೃದ್ಧಿ ಅವು ಇವು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ನಮ್ಮ ಜೀವಿತಗಳಲ್ಲಿ ಸ್ವಸ್ಥ ಚಿತ್ತತೆ ಬರೀ ಬೋಧನೆ ಮಾತ್ರ ಅಲ್ಲ, ನಿಮ್ಮ ಜೀವಿತಗಳಲ್ಲಿ, ಮಕ್ಕಳ ವಿಷಯದಲ್ಲಿ, ಕುಟುಂಬದ ಜೀವಿತದಲ್ಲಿ ನೀವು ಯಾಕೆ ಸ್ವಸ್ಥ ಚಿತ್ತರಾಗಿರ್ಬೇಕು? charlesswindoll ಅನ್ನೋ ಸೇವಕರು ಹೀಗೆ ಹೇಳ್ತಾರೆ, ದೇವರು ತನ್ನ ಆಲೋಚನೆಯನ್ನ ಏಕಾಂತವಾಗಿ ನಮ್ಮ ಮನಸ್ಸು ಶಾಂತವಾಗಿ ಇರುವಾಗ ಮಾತ್ರ ದೇವರು ತನ್ನ ಆಲೋಚನೆಗಳನ್ನು ನಮಗೆ ಕೊಡ್ತಾನಂತೆ. ನೀವು ಯಾರಾದರೂ ಏನಾದರೂ ತೀರ್ಮಾನ ಮಾಡಬೇಕಾ ಈ ವರ್ಷದಲ್ಲಿ? ಯಾವಾಗ ತೀರ್ಮಾನ ಮಾಡಬೇಕು? ಮನಸ್ಸು ಶಾಂತವಾಗಿರ್ಬೇಕು, ಏಕಾಂತವಾಗಿರ್ಬೇಕು. ವಾಕ್ಯದಲ್ಲಿ ನಿಮಗೆ ಸಮಾಧಾನ ಇದ್ದರೆ ಮಾತ್ರನೇ ನೀವು ಆ ಕಾರ್ಯವನ್ನು ಮಾಡಬೇಕು. ಈ ವಾರದ ಕಳೆದ ವಾರದಲ್ಲಿ ಕೂಡ ಒಬ್ರು ನನ್ನ ಹತ್ರ ಕೇಳಿದ್ರು, ಇದನ್ನ ನಾನು ಮಾಡ್ಬೋದಾ ಬ್ರದರ್? ನಾನು ಹೇಳಿದೆ, ನಿಮಗೆ ಆ ವಿಷಯದಲ್ಲಿ ಸಮಾಧಾನ ಇದ್ದರೆ ಮಾತ್ರನೇ ನೀವು ಆ ಮನೆಗೆ ಹೋಗ್ಬೇಕು. ಸಮಾಧಾನವು, ಯಾಕಂದ್ರೆ ಕೊಲೊಸ್ಸೆಲ್ ವಾಕ್ಯ ಹೇಳುತ್ತೆ, ಸಮಾಧಾನವು, ಕ್ರಿಸ್ತನಲ್ಲಿರುವ ಸಮಾಧಾನವು ನಿಮ್ಮಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಿ. ನಾನು ಇನ್ನೂ ಆಳವಾಗಿ ಹೇಳ್ತೀನಿ, ಒಂದು ವೇಳೆ ಈ ಚರ್ಚಿಗೆ ಬರೋದು ನಿನಗೆ ಸಮಾಧಾನವಾಗಿಲ್ವಾ, ಪ್ಲೀಸ್ ಬರಬೇಡ. ನಿನಗೆ ಎಲ್ಲಿಗೆ ಹೋದಾಗ ಸಮಾಧಾನ ನಿನ್ನ ಹೃದಯದಲ್ಲಿ, ಅಲ್ಲೋದ್ರೆ ನೀನು ಸಂತೃಪ್ತನಾಗಿರ್ತೀನಿ, ಅಲ್ಲಿಗೆ ಹೋಗು. ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಸಮಾಧಾನವು, ಕ್ರಿಸ್ತನಲ್ಲಿರುವ ಸಮಾಧಾನ ನಿನಗೆ ಯಜಮಾನನಂತಿದ್ದು ತೀರ್ಪು ಹೇಳಬೇಕು. ಅದು ನಿನ್ನ ಜೀವಿತದಲ್ಲಿ ಸಾಯೋವರೆಗೂ. ನಾನು ಅದಕ್ಕೆ ಒಂದನ್ನು ಕಲ್ತ್ಕೊಂಡೆ 20 ವರ್ಷದಲ್ಲಿ, ಒಬ್ಬ ಸೇವಕನಿಗೆ, ಒಬ್ಬ ವಿಶ್ವಾಸಿಗೆ ಅತಿ ದೊಡ್ಡ ಪ್ರಾಪರ್ಟಿ ಯಾವ್ದು ಗೊತ್ತಾ? ಸಮಾಧಾನ. ಅದನ್ನು ಅವನು ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು. ಆ ಸಮಾಧಾನವನ್ನು ಅವನು ಕಳ್ಕೊಳ್ಳುವಂಥ ಕಾರ್ಯಗಳು ಯಾವಾಗ ಬರುತ್ತೆ ಅಂದರೆ, ನಾನು ಬಹಳ ತಾಳ್ಮೆ ಆಗಿದ್ದನ್ನು ಕಲಿತೆ. ನಾನು ಭಾಳ ಆತರಗಾರ, ನಿಮಗೆ ಗೊತ್ತಿಲ್ಲ. ಏನೇ ಬೇಗ ಮಾಡೋದು ಫಸ್ಟ್ ಠಟ್ ಠಟ್ ಠಟ್. ಈಗ ಒಂದು ಮೇಲೆ ಒಂದು ಫ್ಲೋರ್ ಮ್ಯಾಟ್ ಹಾಕೋಕ್ಕೆ 3 ತಿಂಗಳಿಂದ ಪ್ರೇಯರ್ ಮಾಡ್ತಾ ಇದ್ದೀನಿ. ಮಾಡಬೇಕಾ ದೇವರೇ, ಈ ದುಡ್ಡನ್ನ ಎಲ್ಲಿ ಕೊಡಬೇಕು, ಯಾವುದನ್ನು ಹೇಗೆ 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 ಪ್ರತಿಯೊಂದನ್ನು. ಯಾಕಂದರೆ ನಮ್ಮ ಅನುಭವಗಳೇ ನಮಗೆ ಶತ್ರು. ನನಗಿದು ಗೊತ್ತಿದೆ, ನಾನು ಇದನ್ನ ನಿಭಾಯಿಸ್ತೀನಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ಇಲ್ಲ, ಅನೇಕ ವಿಶ್ವಾಸಿಗಳು ಗಮನ ಇಟ್ಟು ಕೇಳ್ರಿ, ಯಾಕೆ ನೀವು ಬೇರೆಯವ್ರ ಹತ್ರ ಕೂಡ ಸಲಹೆ ಕೇಳಲ್ಲ ಗೊತ್ತಾ? ನಿಮ್ಗೆ ಅಹಂಕಾರ ಇದೆ.
ನಿಮ್ಮ ಮೈಂಡು ಸ್ವಸ್ಥ ಚಿತ್ತವಾಗಿ ಯಾಕಿಲ್ಲ ಗೊತ್ತಾ? ನಿಮಗೆ ದೀನತೆ ಇಲ್ಲ. ಯಾಕೆ ಒಂದೊಂದ್ಸರಿ ನನ್ನ ಸಭೆಯಲ್ಲಿ ವಿಶ್ವಾಸಿಗಳದ್ದು ಪ್ರಾಬ್ಲಮ್ಗಳು ಬಂದಾಗ, ನಾನು ಬರೀ 3 ವರ್ಷದ ಪಾಸ್ಟ್ರು, 10 ವರ್ಷ 15 ವರ್ಷದ ಪಾಸ್ಟ್ರ್ ಇದ್ದಾರೆ, ಅವ್ರಗಳ ಹತ್ರ ಹೋಗಿ ಕೇಳ್ತೀನಿ, ಪಾಸ್ಟ್ರೆ ಈ ಥರ ಪ್ರಾಬ್ಲಮ್ ಆಯ್ತು ಪಾಸ್ಟ್ರೆ, ಈ ವಿಶ್ವಾಸಿ ಈ ಥರ ಆಗಿದೆ, ನಾನೇನು ಮಾಡಲಿ? ನಾನು ನೂರಾರು ಬುಕ್ ಓದಿರ್ಬೋದು, ಆ ಬುಕ್ಕಿಂದ ಯೂಸ್ ಇಲ್ಲ. ಯಾಕಂದ್ರೆ ಜ್ಞಾನೋಕ್ತಿ 11:14 ಹೇಳುತ್ತೆ, ಬಹು ಸುಮಂತ್ರಿಗಳು ಇರುವಲ್ಲಿ ಸುರಕ್ಷತೆ ಇದೆ. ಬಹಳ ಜನ ಆಲೋಚಕರುಗಳು ಇದ್ರೆ ಅಲ್ಲಿ ಏನಿದೆಯಂತೆ? ಭದ್ರತೆ ಇದೆ. ಪಕ್ಕದಲ್ಲಿ ಇರೋರ್ಗೆ ಹೇಳಿ, ಈ ವರ್ಷದಲ್ಲಾದ್ರೂ ಬಾಯಿ ಬಿಟ್ಟು ಮಾತಾಡು, ಬಾಯಿ ಬಿಟ್ಟು ಸಲಹೆ ಕೇಳು, ಯಾರನ್ನಾದ್ರೂ ಕೇಳು, ಪಾಸ್ಟರ್ನ ಕೇಳಬೇಡ ಪರವಾಗಿಲ್ಲ, ಒಬ್ರ ಹತ್ರ ಕೇಳು. ನಿಮಗೆ ಗೊತ್ತಿಲ್ಲ, ಎಷ್ಟೋ ಸಾರಿ ಬಂದಾಗ ನಾನು ಶ್ವೇತಾ ಹತ್ರ ಕೇಳ್ತೀನಿ, ಕೆಲವ್ರ ಹತ್ರ ಕೇಳ್ತೀನಿ, ಮಲ್ಕಪ್ಪನ ಹತ್ರ ಕೇಳಿದ್ದೀನಿ, ಮಲ್ಕಪ್ಪ ಅವ್ರು ಹಿಂಗೆ ಮಾಡೋಣವಾ ಬೇಡವಾ? ವಿಶ್ವಾಸಿ ಅಂತಲ್ಲ ನಾನು ಕೇಳ್ತಾ ಇರೋದು, ಮಾಡೋಣವಾ ಬೇಡವಾ, ಏನಂತೀರಾ, ನಿಮ್ಗೇನನ್ಸುತ್ತೆ? ಯಾಕೆ ಹೇಳ್ತೀನಿ ಅಂದ್ರೆ, in the multitude of counsellors there is safety. ಆಲೋಚಕರುಗಳು ಇರುವಾಗ ಭದ್ರತೆ ಇದೆ. ಸ್ವಸ್ಥ ಚಿತ್ತರಾಗಿ ಈ ವರ್ಷದಲ್ಲಿ ನೀವು ಇರ್ಬೇಕಾ? ನಿಮ್ಮ ಮನಸ್ಸನ್ನ ಯಾರ ಹತ್ರ ಆದ್ರೂ ತೆರೀರಿ, ಇರೋದನ್ನ ಓಪನ್ ಆಗಿ ಮಾತಾಡ್ರಿ, ನಿಮ್ಮ ಮನಸ್ಸನ್ನ ಕ್ಲಿಯರ್ ಮಾಡ್ಕೊಳ್ರಿ. ಯಾಕಂದ್ರೆ ನಿಮಗೆ ಗೊತ್ತಾ, ಬೈಬಲ್ನಲ್ಲಿ peter ಇದನ್ನ ಬಹಳ ಅನುಭವದಿಂದ ಬರೆದಿದ್ದಾನೆ. ಸುಮ್ಮನೆ ವಾಕ್ಯ ಹೇಳ್ತಾ ಇಲ್ಲ ನಾನು. ವರ್ಷಾನುಗಟ್ಲೆ ಮುದುಕ ಆದ್ಮೇಲೆ, ಯಾಕಂದ್ರೆ ಒಂದ್ ದಿವಸ ಬೆಟ್ಟದ ಮೇಲೆ, ಮರುರೂಪ ಬೆಟ್ಟದ ಮೇಲೆ ಯೇಸು ಸ್ವಾಮಿ ಮಹಿಮೆ ನೋಡ್ಬಿಟ್ಟ. ದಿಢೀರಂತ ಏನನ್ಬಿಟ್ಟ ಗೊತ್ತಾ? ಒಂದ್ ಪರ್ಣಶಾಲೆ ನಿನಗೆ, ಒಂದ್ ಪರ್ಣಶಾಲೆ ನಿನಗೆ ಏಸಪ್ಪ, ಒಂದು ಮೋಶೆಗೆ, ಇನ್ನೊಂದು ಎಲಿಯಾಗೆ. ಬೈಬಲ್ ವಾಕ್ಯ ಹೇಳುತ್ತೆ, ಅವನೇನ್ ಮಾತಾಡಿದ್ನು ಅಂತ ಅವನಿಗೆ ಗೊತ್ತಿರಲಿಲ್ಲ ಅಂತ. ತಾನು ಮಾತಾಡಿದ್ದು ತನಗೆ ಪೆಟ್ಟು ತಿಂದು ಪೆಟ್ಟು ತಿಂದು ಮನುಷ್ಯ peter ವಯಸ್ಸಾದ್ಮೇಲೆ ಹೇಳ್ತಾ ಇದ್ದಾನೆ, ನಂತರ ಇರ್ಬೇಡ್ರಪ್ಪ, ಸ್ವಸ್ಥ ಚಿತ್ತರಾಗಿರಿ. ಏನು ಹೇಳ್ತೀರೋ ಅದನ್ನ ಕ್ಲಿಯರ್ ಆಗಿ ಹೇಳಿ, ಏನು ಮಾಡಬೇಕು ಅದನ್ನ ಕ್ಲಿಯರ್ ಆಗಿ ಹೇಳು. ಯಾಕೆ ಹೇಳ್ತಾ ಇದ್ದಾನೆ? ಅವನ ಅನುಭವದಿಂದ ನಾವು ನೀವು ಹೇಳ್ಬೇಕು. ಇವತ್ತು ನಮಗೆ ನಿಮ್ಗೆ ಒಂದು ಅರ್ಥ ಆಗಬೇಕು, ನಮ್ಮ ಅನುಭವ ಅಂದ್ರೆ ಏನು ಗೊತ್ತಾ? ನಾವೆಲ್ಲ ಕೂದ್ಲೋದ್ಮೇಲೆ ಬಾಚಣಿಗೆ ತಗೊಂಡಂಗೆ, ಕೂದ್ಲೋದ್ಮೇಲೆ ಬಾಚಣಿಗೆ ತಗೊಂಡ್ಬಿಟ್ವಿ. ನಂದು ಅದೇ ಅವಸ್ಥೆ ಆಗಿರೋದೀಗ, ಕೂದಲು ಹೋಗ್ಬಿಡ್ತು. ಅದಕ್ಕೆ ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ ಕೆಲವು ವಿಷಯಗಳು. ಇದನ್ನ ಮೊದಲೇ ಕಲ್ತಿದ್ರೆ ಕೂದಲು ಉಳಿದಿರೋದು ಸಂತು, ಆದ್ರೆ ಕೂದಲಿಲ್ಲ ಈಗ. ಯೆಶಾಯ 26:3 ವಾಕ್ಯ ಹೇಳುತ್ತೆ, ಸ್ಥಿರ ಚಿತ್ತನನ್ನ ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವೆ. ಯೆಶಾಯ 26:3 ಬರ್ಕೊಳ್ರಿ ಬೇಕಿದ್ರೆ, ಸ್ಥಿರ ಚಿತ್ತನನ್ನ ಶಾಂತಿಯಲ್ಲಿ ನೆಲೆಗೊಳಿಸಿ ನೀನು ಕಾಯುವೆ. ಅದೇ 1 peter 1:13 ವಾಕ್ಯ ಓದೋಣ. ಪೇತ್ರನು ಇಷ್ಟು ದೊಡ್ಡ ಮಾತನ್ನ ಬರೀ ಒಂದೇ ವಾಕ್ಯದಲ್ಲಿ ಬರೆದಿಟ್ಟಿದ್ದಾನೆ ಅಂದ್ರೆ ಅವನ ಅನುಭವನ ನಾವು ಇವತ್ತು ತಿಳ್ಕೊಳ್ಳೇಬೇಕು. 1 peter 1:13 ಅವನೇನು ಹೇಳ್ತಾ ಇದ್ದಾನೆ?
ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವ ಮೊದಲೇಳ್ರಿ ಏನ್ ಮಾಡ್ಬೇಕು? ಭಾಗ್ಯ ಪಡೀಲಿಕ್ಕೆ ನಡು ಕಟ್ಕೋ, ಭಾಗ್ಯವನ್ನ ಪಡೀಲಿಕ್ಕೆ ಸ್ವಸ್ಥ ಚಿತ್ತನಾಗು. ಮೂರನೇದಾಗಿ ಏನ್ ಹೇಳ್ತಾ ಇದ್ದಾನೆ? ನಿಮಗೆ ದೊರಕುವ ಭಾಗ್ಯದ ಮೇಲೆ ನಿಮ್ಮ ನಿರೀಕ್ಷೆಯನ್ನು ಸಂಪೂರ್ಣವಾಗಿಡ್ರಿ, ಸಂಪೂರ್ಣವಾಗಿಡು. ಮೂರನೇದಾಗಿ ಭಾಗ್ಯವನ್ನು ಪಡೆಯಲಿಕ್ಕೆ ನೀನೇನಿಡ್ಬೇಕಂತೆ? ಸಂಪೂರ್ಣವಾಗಿ ನಿರೀಕ್ಷೆ ಇಡಬೇಕು. ನಿರೀಕ್ಷೆ ಹಾಫ್ ಅಲ್ಲ, ನಿರೀಕ್ಷೆ ಫುಲ್. ಯೇಸು ಕ್ರಿಸ್ತನ ಪವಿತ್ರ ಬೈಬಲ್ ಹೇಳುತ್ತೆ, ಆತನ ಬರೋಣದಲ್ಲಿ ನಿಮಗೆ ದೊರಕುವ ಕೃಪೆಯ ಮೇಲೆ ನೀವು ಏನ್ ಮಾಡ್ಬೇಕಂತೆ? ನಿರೀಕ್ಷೆಯನ್ನು ಇಡಬೇಕಂತೆ. ಯಾಕಂದ್ರೆ ಪೇತ್ರನಿಗೆ ನಿರೀಕ್ಷೆ, ಯೇಸು ಸ್ವಾಮಿ ಅವನು ಗೊತ್ತಿಲ್ಲ ಅಂತ ಯಾರ ಹತ್ರ ಹೇಳ್ಬಿಟ್ಟ? ಹೆಂಗ್ಸ ಹತ್ರ ಹೇಳ್ಬಿಟ್ಟ. ಯೇಸು ಸ್ವಾಮಿ ಯಾರು ಅನ್ನೋದೇ ಅವನಿಗೆ ಗೊತ್ತಿಲ್ಲ ಸರಿಯಾಗಿ. ಯೇಸು ಸ್ವಾಮಿ ಯಾರು ಅನ್ನೋದೇ ಗೊತ್ತಿಲ್ಲ. ಒಂದ್ ವೇಳೆ ದಿನ ಕಳೆದಂತೆ ದಿನ ಕಳೆದಂತೆ ಯೇಸು ಸ್ವಾಮಿ ಮೇಲೆ ಅವನಿಗೆ ನಿರೀಕ್ಷೆ ಹೆಂಗ್ ಹುಟ್ಟಿರುತ್ತೆ? ಒಂದ್ ದಿವಸ ಯೇಸು ಸ್ವಾಮಿ ಹೇಳ್ತಾರೆ, ಹೋಗಿ ನಾನು ಟ್ಯಾಕ್ಸ್ ಕಟ್ಟಕ್ಕೆ ದುಡ್ಡು ತಗೋಬಾ. ಮೀನ್ ಹತ್ರ ಹೋಗಿ ಅವ್ನು ಗಾಣ ಹಾಕುವಾಗ್ಲೂ ನನ್ಗನ್ಸಿರುತ್ತೆ, ಸಿಗುತ್ತೋ ಇಲ್ವೋ ಅಂತ ಡೌಟಲ್ಲಿ ಹೋಗಿರ್ತಾನೆ. ಅವನ್ ಡೌಟ್ನ ಯೇಸು ಸ್ವಾಮಿ ಹತ್ರ ಹೋಗ್ತಾ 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 ಅವನು ಎಷ್ಟು ಕ್ಲಿಯರ್ ಮಾಡ್ಕೊಂಡಿದ್ದಾನೆ ಅಂದ್ರೆ, peter ಈಗ ಹೇಳ್ತಾ ಇದ್ದಾನೆ ಅನುಭವದಿಂದ, ಅರ್ಧ ಬರ್ಧ ಇಡ್ಬೇಡ್ರಪ್ಪ, ಸಂಪೂರ್ಣವಾಗಿಡ್ರಿ. ನಾನು ಅರ್ಧಂಬರ್ಧ ಇದ್ದೆ, ಅದಕ್ಕೇನೆ ಯೇಸು ಸ್ವಾಮಿ ನನ್ನ ಬಾ ನೀರ್ ಮೇಲೆ ಅಂತ ಹೇಳಿದ್ರು, ಬಂದ್ಬಿಟ್ಟೆ. ಆದ್ರೆ ದಿಢೀರಂತ ಬಿಟ್ಬಿಟ್ಟೆ ಕೈ, ಭಯ ಆಗೋಯ್ತು ನನಗೆ. ಯಾಕಂದ್ರೆ ಆ ಕೈ ಸಂಪೂರ್ಣವಾಗಿ ನನ್ನನ್ನು ಹಿಡಿಯುತ್ತೆ ಅಂತ ನನಗೆ ನಂಬಿಕೆ ಇರಲಿಲ್ಲ. ಸಂಪೂರ್ಣವಾಗಿ ಹಿಡಿಯುವಂತ ಒಂದು ಕೈ ಇದೆ. ಈ ವರ್ಷದಲ್ಲಾದ್ರೂ ಸಂಪೂರ್ಣವಾಗಿ ಈ ಬೈಬಲ್ನ ನೀವು ನಂಬ್ತಿದ್ದೀರಾ? ನಿಮ್ಮ ಭವಿಷ್ಯಗಳನ್ನ ದೇವರು ರೂಪಿಸ್ತಾನೆ ಅಂತ ನೀವು ನಂಬ್ತಿದ್ದೀರಾ? ನಿಮ್ಮ ಮಕ್ಕಳುಗಳನ್ನ ಕಾಪಾಡ್ತಾನೆ ಅಂತ ಸಂಪೂರ್ಣವಾಗಿ ನಂಬ್ತಿದ್ದೀರಾ? ನಿಮ್ಮನ್ನ ಬದಲಾಯಿಸ್ತಾನೆ ಅಂತ ನೀವು ನಂಬ್ತಿದ್ದೀರಾ? ಈ ಸಭೆಯಲ್ಲಿ ಆತ್ಮಗಳು ತುಂಬ್ತಾರೆ ಅನ್ನೋದನ್ನ ನಾನು ನಂಬ್ತಿದ್ದೀನ ಸಂಪೂರ್ಣವಾಗಿ? ನನ್ನ ಜೀವಿತಗಳಲ್ಲಿ ದೇವರು ಒಂದು ಹೊಸ ಕಾರ್ಯ ಮಾಡ್ತಾನೆ ಅಂತ ಸಂಪೂರ್ಣವಾದ ನಂಬಿಕೆ ನನಗಿದೆಯಾ? ಇಲ್ಲ ಅರ್ಧಂಬರ್ಧ ನಂಬಿಕೆಯಲ್ಲೇ ಈ ಬೈಬಲ್ನ ಏನೋ ಓದಬೇಕು ಅಂತ ಓದ್ತಿದ್ದೀನ? ಅಯ್ಯೋ ಇದು ಇದೆ ಅದು ಇದೆ. ಎಷ್ಟೋ ಜನರು, ನಾನು ನಿಮಗೆ ವಾಕ್ಯ ನಿಮ್ಗೆ ಯಾಕೆ ಎಂಜಾಯ್ ಮಾಡೋಕ್ಕಾಗ್ತಾ ಇಲ್ಲ ಗೊತ್ತಾ? ವಾಕ್ಯನ ನಿಜವಾದ ದೇವರ ಮಾತು ಅಂತ ನಂಬ್ತಾ ಇಲ್ಲ. ಇದನ್ನ ಓದಿದ್ರೆ ಇವತ್ತು ಬೆಳಗ್ಗೆ ನನ್ನ ಕಂಪ್ನಿಲಿ ಕೆಲಸ ನೆಟ್ಟಗಾಗುತ್ತೆ ಅಂತ ಓದ್ತಾ ಇದ್ದೀವಿ. ಇದೇನು ಕಣಿನ ಗಿಣಿ ಪುಸ್ತಕದಲ್ಲಿ ತೋರಿಸ್ತಾನಲ್ಲ ಅದು ಅನ್ಕೊಂಡಿದ್ದೀರಾ? ಇದು ನಿನ್ನ ಜೀವಿತವನ್ನ ಬದಲಾಯಿಸುವಂತ ಪುಸ್ತಕ ಇದು. ಇದನ್ನ ಸಂಪೂರ್ಣವಾಗಿ ನಂಬು. ಇದರಲ್ಲಿ ಹೇಳಿದ್ದು ನನಗೆ ನಡೆಯುತ್ತೆ ದೇವ್ರೆ, ಇದರಲ್ಲಿ ಹೇಳಿದ್ರೆ ನನಗೆ ಈ ಪಾಪ ಮಾಡಿದ್ರೆ ಈ ಥರ ದಂಡನೆ ಆಗುತ್ತೆ ದೇವ್ರೆ. ಆ ನಂಬಿಕೆ ಸಂಪೂರ್ಣವಾಗಿ. ಅದಕ್ಕೆ ಅವನು ಒಂದು ದಿವಸ ಸಂಪೂರ್ಣವಾಗಿ ನಂಬಿದ್ರಿಂದನೇ ಅವನ ಪ್ರಸಂಗಕ್ಕೆ 3000 ಜನ ರಕ್ಷಣೆ ಹೊಂದಿದ್ರು. ಚರಿತ್ರೆ ಬದಲಾಯಿತು. ಅವನು ಸಂಪೂರ್ಣವಾಗಿ ನಂಬಿದ್ರಿಂದಲೇ ಅವನ ಸಾಯಿಸಕ್ಕೆ ಕರ್ಕೊಂಬಂದಾಗ peter ಹೇಳ್ತಾನೆ ಚರಿತ್ರೆಯಲ್ಲಿ, ಓ ಯೇಸು ಸ್ವಾಮಿ ತರ ನನಗೆ ಸಾಯಕ್ಕೆ ಯೋಗ್ಯತೆ ಇಲ್ಲ, ನನ್ನ ತಲೆ ಉಲ್ಟಾ ಹಾಕಿ ಅಂದ.
ಅವನ ತಲೆ ಕೆಳಗಡೆ ಹಾಕಿ ಅವನ್ನ ಮೊಳೆ ಹೊಡೆದು ಸಾಯಿಸಿದ್ರು. ಪೇತ್ರನು ಸಾಯುವಾಗಲೂ ಪರಲೋಕದಿಂದ ದೇವರು ಎದ್ದಿದ್ದ ದರ್ಶನ ನೋಡಿದ್ನಂತೆ. ಆ ಸಂಪೂರ್ಣವಾದಂಥ ನಂಬಿಕೆ ಈ ವಾಕ್ಯದ ಮೇಲೆ. ಅದಕ್ಕೆ ಅವನು ಸುಮ್ಮನೆ ಬರೆದಂಥ ಮಾತುಗಳಲ್ಲ ಇದು. ಇವತ್ತು ನಮ್ಮ ನಿಮ್ಮ ಜೀವಿತಗಳಲ್ಲಿ ಸೇವೆಗೆ ವಿಶ್ವಾಸಿಗಳೇ, ನೀವು ಯಾಕೆ ಬರಲಿಕ್ಕೆ ಹಿಂಜರಿತಿದ್ದೀರಾ? ಸಂಪೂರ್ಣವಾದಂಥ ನಂಬಿಕೆ ನಿನಗಿಲ್ಲ. ವಿಶ್ವಾಸಿಗಳೇ, ದೇವರ ಸೇವಕರುಗಳು ಇವತ್ತು ಅನೇಕರು ಕಾಣಿಕೆ ಮೇಲೆ ಯಾಕೆ ಜಿಪುಣತನ, ಯಾಕೆ ಸಮಯವನ್ನ ಆತ್ಮಿಕವಾದಂಥ ಸಂಗತಿಗಳನ್ನ ಬೇರೆಯವರಿಗೆ ವೆಚ್ಚ ಮಾಡಲಿಕ್ಕೆ ಮನಸ್ಸಿಲ್ಲ ಯಾಕೆ ಅಂದ್ರೆ ಸಿಂಪಲ್, ಸಂಪೂರ್ಣವಾದ ನಂಬಿಕೆ ಇಲ್ಲ. ಸಂಪೂರ್ಣವಾದಂಥ ನಂಬಿಕೆ ಇಲ್ಲ. ನನ್ನ ಜೀವಿತದಲ್ಲೂ ನಾನು ಮೂಲತಃ ಮಲಯಾಳಿ ಆಗಿದ್ರಿಂದ ದುಡ್ಡು ಹಿಡ್ಕೊಳ್ಳೋಕೆ ಎಷ್ಟು ಮನಸ್ಸು ಎಳಿತಾ ಇತ್ತು ಗೊತ್ತಾ ಆರಂಭದ ವರ್ಷಗಳಲ್ಲಿ. ಆ ವಾಕ್ಯ ನನಗೆ ನೆನಪು ಬಂತು, ಲೂಕ 12ನೇ ಅಧ್ಯಾಯ 33ರಲ್ಲಿ, ಪರಲೋಕದಲ್ಲಿ ಲಯವಾಗದ ದ್ರವ್ಯವನ್ನ ಏನ್ ಮಾಡ್ರಿ, ಇಟ್ಕೊಳ್ರಿ, ಭೂಮಿಯಲ್ಲಿ ಗಂಟು ಮಾಡು ಇಟ್ಟುಕೊಳ್ಳಬೇಡ್ರಿ, ಗಂಟು ಇದ್ದಲ್ಲಿಯೇ ನಿಮ್ಮ ಹೃದಯ ಇರುವುದು. ಆ ವಾಕ್ಯಗಳೆಲ್ಲ ಓದುವಾಗ ಹೃದಯ ಸುಲದೆ. ಒಂದನ್ನ ದೇವರ ಹತ್ರ ಹೇಳಿದೆ, ಇದೇ ಥರ ಪ್ರೇಯರ್ ಮಾಡಿದ್ದೀನಿ, ನಿಮಗೆ ಗೊತ್ತಿಲ್ಲ ನಾನು ಈ ಥರನೇ ಪ್ರೇಯರ್ ಮಾಡೋದು. ದೇವರೇ, ನಾನು ಎಷ್ಟು ಸೇವಿಂಗ್ಸ್ ಇಡಬೇಕು, ನಿನ್ನ ಚಿತ್ತ ಅಷ್ಟು ಮಾತ್ರ ನಾನು ಸೇವಿಂಗ್ಸ್ ಇರಬೇಕು. ನೀವು ಆ ಥರ ಎಲ್ಲ ಪ್ರೇಯರ್ ಮಾಡಿದ್ರೆ ಗೊತ್ತಿಲ್ಲ. ನನ್ನ ಮಕ್ಕಳು ನನ್ನ ಲೈಫ್ನಲ್ಲಿ ಎಷ್ಟು ಇರ್ಬೇಕು ಹಣ ಅಷ್ಟು ಮಾತ್ರ ನಾನು ಇಟ್ಕೊಂಡ್ರೆ ಸಾಕು. ಇನ್ನು ನನಗೆ ಅವಕಾಶ ಸಿಗುವಾಗಲೆಲ್ಲ ನಾನು ಪರಲೋಕದಲ್ಲಿ ಕೂಡಿಸಿಡ್ಬೇಕು ಸ್ವಾಮಿ. ನಿಮಗೆ ಗೊತ್ತಿಲ್ಲ, ಇವತ್ತು ಸಂಪೂರ್ಣವಾಗಿ ನಾನು ನಿರೀಕ್ಷೆ ಇಟ್ಟಿದ್ರಿಂದಲೇ ಈ ಚರ್ಚ್ ಕಟ್ಟಿರೋದು. ಗೊತ್ತಿದೆಯಾ ನಿಮಗೆ? ಯಾಕಂದ್ರೆ ಈ ಸೈಟ್ ಅನ್ನೋದೇ ನನಗೆ ಗೊತ್ತಿಲ್ಲ. ಶಾಕ್ ಆಗ್ಬಿಡ್ರಿ. ಹಾ, ಇದು 11, ಅಲ್ಲಿ 15 ಇತ್ತು. ನಿಮಗೆಲ್ಲ ಹೇಳಿದ್ರೆ ಭಯ ಬಿಟ್ಬಿಟ್ಟಿರೋರಿ, ನೀವು ಯಾರು ಕಾಣಿಕೆನೂ ಕೊಡ್ತಿರ್ಲಿಲ್ವೇನೋ, ಏನ್ ಮಾಡ್ತಾನೋ ಈ ಅಪ್ಪ ಮುಟ್ಟಾಳ ಅಂತ. ನಾನು ಕೂಡ ನನ್ನ ಸೇವಿಂಗ್ಸ್ನೆಲ್ಲ ಹಾಕ್ತಿರ್ಲಿಲ್ವೇನೋ. ಒಂದು ಸಂಪೂರ್ಣವಾದ ನಿರೀಕ್ಷೆ. ಯಾರೋ ಒಬ್ರು ಪಾಸ್ಟರ್ ಲಾಸ್ಟಲ್ಲಿ ನನ್ನ ಹತ್ರ ಬಂದು ಕೇಳಿದ್ರು, ಅಲ್ಲ ಬಿಲ್ಡಿಂಗ್ ಕಟ್ಬಿಟ್ರೆ? ಅವ್ರಿಗೆ ಹೇಳಿದೆ, ಪಾಸ್ಟರ್ ಒಂದು ನನಗೆ ಗೊತ್ತಿದೆ, ನಾನು ನಮ್ಮ ಸಭೆಯಲ್ಲೂ ಒಬ್ರಿಗೆ ಹೇಳಿದೆ, ನಾನಿಲ್ಲಿ ಕಟ್ತಾ ಇರೋದು ಮನುಷ್ಯರುಗಳನ್ನ, ಕಟ್ಟಡನಲ್ಲ ಅಂದೆ. ನನ್ನ ಪ್ರಕಾರ ಈ ಬಿಲ್ಡಿಂಗ್ ನೀವು ಬಂದು ಹೋಗಕ್ಕೆ ಒಂದು ಜಾಗ ಅಷ್ಟೇ. ನಿನ್ನೆ ಆ ಹುಡುಗ ನೋಟ್ಸ್ನೆಲ್ಲ ತೋರಿಸುವಾಗ ನನ್ನ ಕಣ್ಣಲ್ಲಿ ಕಣ್ಣೀರೇ ಕಂಟ್ರೋಲ್ ಆಗ್ತಾ ಇಲ್ಲ. ದೇವರೇ, ನಾನು ಯಾವುದನ್ನು ನಿರೀಕ್ಷೆ ಹಿಡದೆ ಒಂದು ಸಣ್ಣ ಜಾಗದಲ್ಲಿ ಇರೋದನ್ನ ನೀನು ಈ ರೀತಿ ಎಲ್ಲ ಮಾಡಿದೆಯಲ್ಲ, ಅದು ನನ್ನ ಸಾಮರ್ಥ್ಯದಿಂದ ಅಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಿಮಗೆ ಗೊತ್ತಾ, ಈ ಸಭೆ ಸ್ಟಾರ್ಟ್ ಆಗುವಾಗ ದೇವರು ನನಗೆ ಹೇಳ್ದಂಥ ವಾಕ್ಯ 1 peter 5ನೇ ಅಧ್ಯಾಯ 2ನೇ ವಾಕ್ಯ, ನಿಮ್ಮಲ್ಲಿರುವ ದೇವರ ಮಂದೆಯನ್ನು ಕಾಯಿರಿ. ನಿಮ್ಮಲ್ಲಿರುವ 5:2 ವಾಕ್ಯ, ನಿಮ್ಮಲ್ಲಿರುವ ದೇವರ ಮಂದೆಯನ್ನು ಕಾಯಿರಿ, ಬಲಾತ್ಕಾರದಿಂದಲ್ಲ, ದೇವರ ಚಿತ್ತದ ಪ್ರಕಾರ ಇಷ್ಟಪೂರ್ವಕವಾಗಿಯೂ ನೀಚವಾದ ದ್ರವ್ಯಾಶೆಯಿಂದಲ್ಲ.
12 ವರ್ಷದಿಂದ ನಾನು ಸೇವೆಗೆ ಬಂದಾಗಲೇ ಒಬ್ಬ ಯೌವನಸ್ಥ ನನಗೆ ತಮಿಳ್ನಾಡಿನಲ್ಲಿ, ಈಗ ಅವರು ಫೇಮಸ್ಸು, ಹಣದ ಕಷ್ಟ ಇತ್ತು. ನನಗೇನು ಹೇಳಿದ್ರು ಗೊತ್ತಾ? ಹಣದ ಕಷ್ಟ ತುಂಬ ಇದ್ರೆ ಚರ್ಚ್ ಸ್ಟಾರ್ಟ್ ಮಾಡ್ಬಿಡು ಅಂದರು. ನಾನು ಅವನಿಗೆ ಒಂದು ಮಾತು ಹೇಳಿದೆ, ನೀನು ದೊಡ್ಡ ಫೇಮಸ್ ಆಗಿರ್ಬೋದು, ಹಣದ ಕಷ್ಟ ಅಂತ ಮಾತ್ರ ನಾನು ಚರ್ಚ್ ಸ್ಟಾರ್ಟ್ ಮಾಡಲ್ಲ. ನನ್ನ ಜೀವಿತದಲ್ಲಿ ನಾನು ಯಾಕೆ ಚರ್ಚ್ ಸ್ಟಾರ್ಟ್ ಮಾಡಬೇಕು ಅಂತ ನನಗೆ ಆಸೆ ಬಂತು ಅಂದರೆ, ನಾನು ನಿಮ್ಗೆ ಹೇಳಿದೆ, ನನ್ನ ಹತ್ರ 10,000 ಮಂತ್ಲಿ ಮಂತ್ಲಿ ಚೆನ್ನಾಗಿ ಬರ್ತಿತ್ತು. ಆದರೆ ಒಂದು ಸಮಯ ಬಂತು, ನಾನು ದೇವ್ರಿಗಾಗಿ ಏನು ಮಾಡ್ತಾ ಇದ್ದೀನಿ, ಒಂದು ಗುಂಪನ್ನು ಬೆಳೆಸ್ಲಿಲ್ವಲ್ಲ ದೇವ್ರೆ, 20 ವರ್ಷ ಆಯಿತು ಶಿಷ್ಯರುಗಳನ್ನು ಮಾಡಲಿಲ್ವಲ್ಲ ದೇವ್ರೆ, ಒಂದು ಗುಂಪಿಗೆ ವಾಕ್ಯ ವಾಕ್ಯ ಹೇಳಿ ಹೇಳಿ ಬೆಳೆಸ್ಲಿಲ್ವಲ್ಲ, ಬಿಡದಿಲಿ ವಾಕ್ಯಗಳಿಲ್ದಿರುವಂಥ ಸಭೆಗಳಿಲ್ವಲ್ಲ, ಈ ರೀತಿ ಈ ಭಾರಗಳು ನನ್ನೊಳಗೆ ಕೋವಿಡ್ನಲ್ಲಿ ಉಂಟಾಗಿದ್ರಿಂದ ಇನ್ನೊಂದು ಕಡೆನೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಒಂದು ಸಮಯ ಪ್ರಾರ್ಥನೆ ಮಾಡಿದೆ, ದೇವರೇ ಹಣದಾಸೆಯಿಂದ ಒಂದು ವೇಳೆ ನನಗೆ ಚರ್ಚ್ ಸ್ಟಾರ್ಟ್ ಮಾಡುವಂಥ ಶೋಧನೆಗಳು ಬಂದರೆ ಅದಕ್ಕೋಸ್ಕರ ನಾನು ಮಾಡೋದೇ ಇಲ್ಲ ದೇವರೇ. ಒಂದು ವೇಳೆ ಈಗ ದೇವರ ಕೃಪೆಯಿಂದ ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಹೆಚ್ಚಾಗಿ ಈ ಸಭೆಗೆ ನಾನು ಕೊಟ್ಟಿದ್ದೀನಿ ಅನ್ನೋ 3 ವರ್ಷದ ತೃಪ್ತಿ ನನಗೆ ಯಾಕಿದೆ ಅಂದ್ರೆ, ಈ ವಾಕ್ಯ ಹೇಳ್ತಾ ಇದೆ, ದೊರೆತನ ಮಾಡದೆ ನೀವು ಮಂದೆಗೆ ಮಾದರಿಯಾಗಿ ನಡ್ಕೊಳ್ರಿ. 4ನೇ ವಾಕ್ಯ, ನಾನು ಇದನ್ನು ಬರೆದಿಟ್ಟಿದ್ದೀನಿ ನನ್ನ ಡೈರಿಯಲ್ಲಿ. ಹಿರೀ ಕುರುಬನು ಪ್ರತ್ಯಕ್ಷನಾಗುವಾಗ ನೀವು ದೇವ ಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ. ಹಲ್ಲೆಲೂಯಾ. ನೀವು ನನ್ನ ವಾಕ್ಯಕ್ಕೆ ಕಣ್ಣೀರು ಸುರಿಸದೇ ಇದ್ರೂ ಪರವಾಗಿಲ್ಲ, ಮಾತು ಕೇಳದೇ ಇದ್ರೂ ಪರವಾಗಿಲ್ಲ, ನನಗೊಂದು ತೃಪ್ತಿ ಇದೆ. ಎಂದಿಗೂ ಬಾಡದೇ ಇರೋ ಜಯಮಾಲೆಗೋಸ್ಕರ ನಾನು ದುಡ್ದೆ ದೇವ್ರೆ. ಎಂದಿಗೂ ಬಾಡದೇ ಇರುವಂಥ ಜಯಮಾಲೆಗೋಸ್ಕರನೇ ನಾನು ಯೂಟ್ಯೂಬಲ್ಲಿ ವಾಕ್ಯ ಹಾಕ್ದೆ ದೇವ್ರೆ. ಎಂದಿಗೂ ಬಾಡದೇ ಇರುವಂಥ ಜಯಮಾಲೆಗೋಸ್ಕರನೇ ನಾನು ಆ ಸೇವೆಗಳಿಗೆ ಕೊಟ್ಟೆ. ಎಂದಿಗೂ ಬಾಡದೇ ಇರುವಂಥ ಜಯಮಾಲೆಗೋಸ್ಕರವೇ ಆ ಮಕ್ಕಳುಗಳಿಗೆ ನಾನು ಸಮಯ ಕೊಟ್ಟೆ. ಎಂದಿಗೂ ಬಾಡದೇ ಇರುವಂಥ ಜಯಮಾಲೆಗೋಸ್ಕರವೇ ನಾನು ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡ್ತೀನಿ. ಅದನ್ನು ನೀವು ನನ್ನ ಸ್ವೀಕರಿಸಿದ್ರು ಸ್ವೀಕರಿಸದೇ ಇದ್ರು ನನಗೊಂದು ಗುರಿ ಇದೆ, ಸಂಪೂರ್ಣವಾಗಿ ಬಾಡದ ಜಯಮಾಲೆಗೋಸ್ಕರ ಇವತ್ತು ಬೆಳಗ್ಗೆ ಪ್ರಸಂಗ ಮಾಡ್ಬೇಕು ನಾನು. ನೀವು ಕೊಡುವಂಥ ಸಣ್ಣ ಪುಟ್ಟ ಗಿಫ್ಟ್ಗಳಿಗಲ್ಲ, ಯಾರೇ ಕೊಡುವಂಥ ದೊಡ್ಡ ಗಿಫ್ಟ್ಗಳಿಗೂ ಅಲ್ಲ, ಆ ಬಾಡದೇ ಇರುವ ಜಯಮಾಲೆ. ಇವತ್ತು ನೀವು ಬಾಧೆಗಳನ್ನು ಯಾಕೆ ಸಹಿಸಕ್ಕಾಗ್ತಾ ಇಲ್ಲ? ಈ ವರ್ಷದಲ್ಲಿ ನಿರೀಕ್ಷೆ ಕಳ್ಕೊಬೇಡ್ರಿ. ಏನೇ ಹೋರಾಟಗಳು ಬನ್ರಿ, ಏನೇ ಪರಿಸ್ಥಿತಿಗಳು ಬನ್ರಿ. ಸ್ತ್ರೀಯರುಗಳೇ, ನಿಮಗೆ ನಿನ್ನೆ ಪ್ರಾರ್ಥನೆ ಮಾಡುವಾಗ ನಮ್ಮ ಸಭೆಯ ಹೆಣ್ಣುಮಕ್ಳುಗಳಿಗೆ ದೇವರು ಒಂದು ವಾಕ್ಯ ತೋರಿಸಿದ್ನು ನೋಡ್ರಿ. ಆ ವಾಕ್ಯನ 1 peter 3:5 ಏನು ಹೇಳುತ್ತೆ? ಕೆಳಗಡೆ ವಾಕ್ಯ ಹೇಳುತ್ತೆ, ಪೂರ್ವ ಕಾಲದಲ್ಲಿ ದೇವರ ಮೇಲೆ ನಿರೀಕ್ಷೆ ಇಟ್ಟ ಭಕ್ತೆಯರಾದ ಸ್ತ್ರೀಯರು ಸಹ ಹೀಗೆ ತಮ್ಮನ್ನ ಏನ್ ಮಾಡಿದ್ರಂತೆ, ಅಲಂಕರಿಸ್ಕೊಂಡ್ರು. ಆ ನಿರೀಕ್ಷೆ ಇಟ್ಟಂತ ಸ್ತ್ರೀಯರುಗಳು ಹೆಂಗಿರ್ತಾರೆ? ನಿಮಗೆ ನೀವೊಂದು ಸಂಪೂರ್ಣವಾಗಿ ನಿರೀಕ್ಷೆ ಇರುವಂಥ ಸ್ತ್ರೀಯರುಗಳು ಚರ್ಚಲ್ಲಿ ಇದ್ದಾರಾ? ವಿಶ್ವಾಸಿಗಳು? ನಿಮಗೆ ನಿರೀಕ್ಷೆ ಇದ್ರೆ ಗುರುತು. ಎರಡನೇ ವಾಕ್ಯ ಹೇಳುತ್ತೆ, ನಿಮ್ಮ ಗಂಡಂದ್ರಿಗೆ ಏನಾಗಿರ್ತೀರಾ ನೀವು?
ಅಧೀನರಾಗಿರ್ತೀರ. ದೇವರ ವಾಕ್ಯಕ್ಕೆ ಅವಿಧೇಯರಾಗಿರುವಂಥ ಗಂಡಂದರು, ನಿಮ್ಮ ಲೈಫ್ನಲ್ಲಿ ರಕ್ಷಣೆ ಹೊಂದಿರುವಂಥ ಗಂಡ ಇದ್ದರೆ ಅವ್ರನ್ನ ಬಡಿದು ಬೈದು ಅವುಗಳಿಂದ ನೀವು ನಾವು ಬದಲಾಯಿಸೋಕ್ಕಾಗಲ್ಲ. ಘೋರವಾದಂಥ ಗುಣಗಳಿದ್ದರೆ ನಾವು ಅವ್ರನ್ನ ಬದಲಾಯಿಸ್ಲಿಕ್ಕಾಗಲ್ಲ. ವಾಕ್ಯ ಹೇಳ್ತಾ ಇದೆ, ವಾಕ್ಯಕ್ಕೆ ಅವಿಧೇಯರಾಗಿದ್ದರು ನಿಮ್ಮ ಗಂಡಂದರು ನೀವು ನಿರ್ಮಲರಾಗಿ ಭಯಭರಿತರಾಗಿ ನಡೆದುಕೊಳ್ಳುವುದನ್ನು ನೋಡಿ ವಾಕ್ಯೋಪದೇಶವಿಲ್ಲದೆ ತಮ್ಮ ಹೆಂಡತಿಯರಾದ ನಿಮ್ಮ ನಡತೆಯಿಂದ ಏನಕ್ಕೆ ಬರ್ತಾರಂತೆ? ಸನ್ಮಾರ್ಗಕ್ಕೆ ಬರ್ತಾರೆ. ಭಾಳ ಜನ ಹೇಳ್ತಾರೆ, ಫಸ್ಟ್ ನಾನು ರಕ್ಷಣೆ ಹೊಂದಿದ್ದೀನಿ, ನನ್ನ ಗಂಡನೇ ನನಗೆ ಅಡ್ಡಿ. ಇಲ್ಲ ಇಲ್ಲ, ತಾಳ್ಮೆಯಿಂದ ಹೇಳ್ತೀನಿ, ಭಯದಿಂದ ಹೇಳ್ತಿದ್ದೀನಿ, ನೀವೇ ಅಡ್ಡಿ, ನಾವೇ ಅಡ್ಡಿ. ಯಾಕೆ ಅಡ್ಡಿ? ಈ ವಾಕ್ಯ ನಾವು ಮಾಡ್ತಾ ಇಲ್ಲ. ನೀವು ನಾನು ಹಾಗಿದ್ರೆ ಒಂದ್ಸರಿ ಒಬ್ಬ ಹೆಂಗಸು ಭಾಳ ಭಾಳ ಗಂಡ ಟಾರ್ಚರ್ ಕೊಡು, ನಮ್ಮ ಮನೆ ಹಳೆ ಮನೆ ಹತ್ರ ಲಾಸ್ಟಲ್ಲಿ ಒಂದ್ಸರಿ ಹೇಳಿದೆ, ಗಂಡ ಕುಡಿದು ಎಲ್ಲ ಅವಳು ಬೈಯೋಳು ಅವನು ಬೈಯೋನು, ಇದೇ ಥರ ನಡೀತೆ ಎಷ್ಟೋ ವರ್ಷ. ಲಾಸ್ಟಲ್ಲಿ ಒಂದೇ ಒಂದು ಮಾತು ಹೇಳಿದೆ, ಅವ್ನು ಮಾತಾಡುವಾಗೆಲ್ಲ ನೀನು ಮಾತಾಡಬೇಡ, ನೀನು ವಾಪಸ್ಸೇನು ಹೇಳ್ಬೇಡ, ಶಾಂತವಾಗಿರು. ಯಾಕಂದರೆ ಇಲ್ಲಿ ವಾಕ್ಯ ಹೇಳ್ತೆ, ಇದೇ ವಾಕ್ಯನೇ ಅವ್ರಿಗೆ ತೋರಿಸ್ಕೊಟ್ಟೆ ನಾನು. 5ನೇ ವಾಕ್ಯ, ಸಾತ್ವಿಕವಾದಂಥ ಶಾಂತ ಮನಸ್ಸು ಎಂಬ ಒಳಗಣ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ. ನನ್ನ 20 ವರ್ಷದ ಸೇವೆಯಲ್ಲಿ ಶಾಂತ ಮನಸ್ಸುಳ್ಳಂಥ ಹೆಂಗಸರನ್ನ ನಾನು ಇಬ್ಬರನ್ನೇ ನೋಡಿದ್ದು. ಒಂದು ಲೀಮಾ ಆಂಟಿ, ಇನ್ನೊಂದು ಶೇಷರತ್ನಮ್ಮ. ನಾನು 20 ವರ್ಷದಿಂದ ತಾಳ್ಮೆಯಿಂದ ಹೇಳ್ತಿದ್ದೀನಿ, ಯಾರ ಮೇಲೂ ಪಾರ್ಶಿಯಾಲಿಟಿಯಾಗಿ ಹೇಳ್ತಿಲ್ಲ. ಪ್ರಾರ್ಥನೆ ಭಕ್ತಿಯಲ್ಲಿ ಶಾಂತ ಮನಸ್ಸು. ಹಂಗಂತ ಹೇಳಿ ಶಾಂತ ಮನಸ್ಸು ಅಂದಿದ ತಕ್ಷಣ ಕೂಲಾಗಿರ್ತಾರೆ ಅನ್ಕೋಬೇಡಿ, ಅದಲ್ಲ ಅದರ ಅರ್ಥ. ಶಾಂತ ಮನಸ್ಸಿರೋ ಲೀಮಾ ಆಂಟಿನೇ ನನಗೆ ಹೇಳ್ತಿದ್ದಿದ್ದು, ಸರಿಯಾಗಿ ನಡ್ಕೋ. ಆದರೆ ಮನಸ್ಸು ಶಾಂತವಾಗಿ ಅಂದ್ರೆ ಅರ್ಥ ಅವರ ಜೀವಿತಗಳನ್ನು ನಿಭಾಯಿಸಿದ್ರು. ಹೆಂಗೆ ನಿಭಾಯಿಸಿದ್ರು ಅಂದರೆ ನೋಡ್ರಿ, ಕೆಳಗಡೆ ವಾಕ್ಯ ಹೇಳುತ್ತೆ, 5ನೇ ವಾಕ್ಯ ಹೇಳುತ್ತೆ, ತಮ್ಮನ್ನು ಅಲಂಕರಿಸಿಕೊಂಡ್ರು, ತಮ್ಮ ಗಂಡಂದಿರಿಗೆ ಅಧೀನರಾಗಿದ್ದು ಯಾವ ಭೀತಿಗೂ, ನೋಡ್ರಿ, ಯಾವ ಭೀತಿಗೂ ಏನು ಮಾಡಲಿಲ್ಲ ಅವರು, ಗಾಬರಿ ಪಡದೆ. ನಿರೀಕ್ಷೆ ಇದ್ರೆ ನೀವು ಮನೇನ ಏನು ಮಾಡಲ್ಲ. ಕೆಲವರು ಹೆಂಗಸರುಗಳು ಮನೇನೇ ಗಾಬರಿ ಹುಟ್ಟಿಸ್ಬಿಡ್ತಾರೆ. ಗಂಡಂದ್ರು ಅಷ್ಟೇನೆ, ಏನೋ ಒಂದು ಆಗಿದ್ರೆ, ಈಗ ನೋಡಿ ನಿನ್ನೆ ಆ ಥರ ಆಗಿದೆ, ಅವಳು ಹೇಳ್ತಾ ಇದ್ದಾಳೆ, ವೀಡಿಯೋಗಳು ನಾವು ಮಾಡ್ತಿದ್ವಿ, ಹಾಡುಗಳೆಲ್ಲ ಟೈಪ್ ಮಾಡ್ತಿದ್ವಿ, ಕೂಲಾಗಿ ನಾನು ಹೇಳ್ತಾ ಇದ್ದೆ, ಗಾಬರಿ ಪಡೋದು ಬೇಡ, ನಿಮ್ಮಪ್ಪ ನನಗೂ ಮಾವ ಆಗಬೇಕು. ಮನಸ್ಸಿನಲ್ಲಿ ಕಳವಳ ಇತ್ತು, 3 ಹೆಣ್ಮಕ್ಳುಗಳು ಮದುವೆ ಆಗಿರೋ ನಾವುಗಳು ಏನು ಮಾಡ್ತಾಯಿದ್ವಿ, ನೋವಾಗ್ತಿತ್ತು. ರೂಮ್ನಲ್ಲಿ ಹೋಗಿ ಹೋಗಿ ನಾನು ಪ್ರೇಯರ್ ಮಾಡ್ತಾಯಿದ್ದೆ, ದೇವರೇ ಅಂಕಲ್ನ ಆಶೀರ್ವದಿಸು. ಗಾಬರಿ ಪಡೋದ್ರಲ್ಲ. ಇವತ್ತು ಬೆಳಗ್ಗೆ ಹೇಳುವಾಗ ಬೆರಳು ತೆಗಿತಾರೆ ಅಂದರು, ಒಂಥರ ಭಯ, ಆದರೂ ಗಾಬರಿ ಪಡುವಾಗಿಲ್ಲ. ಭೀತಿಗೂ ಹಲ್ಲೆಲೂಯ, ಹಲ್ಲೆಲೂಯ. ಬರೀ ಹೆಂಗಸ್ರಿಗೆ ಮಾತ್ರ ಅಲ್ಲ, ಈ ಪದ ನೆನ್ನೆ ನಾನು ಪ್ರೇಯರ್ ಮಾಡಿದೆ, ದೇವರೇ ನಿನ್ನ ಮೇಲೆ ನಾನು ನಿರೀಕ್ಷೆ ಇಟ್ಟರೆ ಈ ವರ್ಷದಲ್ಲಿ ಏನೇ ಬಂದರೂ ನಾನು ಗಾಬರಿ ಪಡಬಾರ್ದಪ್ಪ. ಎಷ್ಟು ಜನ ಹೇಳ್ತೀರಾ, ಏನೇ ಬಂದರೂ ನನ್ನ ಲೈಫ್ನಲ್ಲಿ ನಾನೇನು ಪಡಲ್ಲ, ಗಾಬರಿ ಪಡಲ್ಲ. ಯಾಕಂದರೆ ನನ್ನ ಜೊತೆ ನಾನು ನಿರೀಕ್ಷಿಸ್ತಾ ಇದ್ದೀನಿ ಒಬ್ಬ ದೇವರನ್ನ, ಅವ್ನು ನನ್ನ ಲೈಫ್ನ ನಡೆಸ್ತಾನೆ. ಅದಕ್ಕೆ peter ನೇ ಹೇಳಿದ್ದು, ನಮ್ಮಲ್ಲಿ ಕೃಪಾಪೂರ್ಣನಾದಂಥ ದೇವರು ಕಡೆಯದಾಗ ವಾಕ್ಯ ಹೇಳುತ್ತೆ, ಆತನು ಏನು ಮಾಡ್ತಾನಂತೆ, ನಾವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ 5ನೇ ಅಧ್ಯಾಯ ಕಡೆ ವಾಕ್ಯದಲ್ಲಿ ಹೇಳ್ತಾನೆ, ನಿಮ್ಮನ್ನು ಪೂರ್ಣವಾಗಿ ಬಲಪಡಿಸಿ ಸ್ಥಿರಪಡಿಸಿ ಕಾಯುವನು. ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಒಂದು 5-10 ನಿಮಿಷ ನಿಮಗೆ ಸಮಯ ಹೆಚ್ಚಾಗಿರ್ಬೋದು, ಆದರೆ ಬಹಳ ಭಾರದಿಂದ ನಾನು ನಿಮಗೆ ಈ ವಾಕ್ಯಗಳನ್ನು ತಿಳಿಸಿದ್ದೀನಿ. ನನ್ನ ಹೃದಯವನ್ನು ನಾನು ನಿಮ್ಮೊಂದಿಗೆ ದೇವರ ಹೃದಯವನ್ನು ಹೇಳ್ಕೊಡ್ತಾ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೇಳೋಣ, ನಾನು ನೀವು ಕೇಳೋಣ, ಈ ವಾಕ್ಯಕ್ಕೆ ನಮ್ಮನ್ನು ಬಿಟ್ಕೊಡೋಣ. ದೇವರೇ, ಈ ವರ್ಷ ನನ್ನ ಮನಸ್ಸು, ದೇವರೇ ನನ್ನ ಮನಸ್ಸಿನ ನಡುವನ್ನು ನಾನು ಕಟ್ಕೊಳ್ತೀನಪ್ಪ. ಎಷ್ಟು ಜನ ನಂಬ್ತೀರಾ ನೀವು ಪ್ರೇಯರ್ ಮಾಡ್ಬೇಕಂತ?